Thank you, thank you. ಭಾಳ ಖುಷಿ ಆಗ್ತಾ ಇದೆ. ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಅಂತ ಮಾಡಿದ್ದನ್ನು ಇಷ್ಟು ಚೆನ್ನಾಗಿ ನಮ್ಮ ಪ್ರೀಮಿಯರಲ್ಲಿ ರಿಸೀವ್ ಮಾಡಿರೋದು ಆ್ಯಂಡ್ ಬೇರೆ ಬೇರೆ ಕಡೆಯಿಂದ ಅದರ ಜೊತೆಯಲ್ಲಿ ನೋಡಿರೋ ಎಲ್ಲ ಕನ್ನಡ ಪ್ರೇಕ್ಷಕರಿಗೂ ನಿಮ್ಮ Ganesh ಮಾಡೋ ಆ, ಧನ್ಯವಾದಗಳು. ಸೊ ಇದೇನಿದೆ ಸಿನಿಮಾ ಚೆನ್ನಾಗಿ ಬಂದಿದೆ ಅಂತ ಏನು ನಮಗೆ ಎಲ್ಲ ಹೇಳ್ತಿದ್ದಾರೆ, ಅದೆಲ್ಲ ಕ್ರೆಡಿಟು ನನ್ನ ಇಡೀ ತಂಡಕ್ಕೆ ಸೇರಬೇಕು. ಚಿತ್ರದಲ್ಲಿ ಮಾಡಿದಂಥ ಎಲ್ಲ ಕಲಾವಿದರು, ಎಲ್ಲ ತಂತ್ರಜ್ಞರು, ಪ್ರತಿಯೊಬ್ಬ ನೋಡುಗನಿಗೂ ಇದು ಸಲ್ಲಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ವೆರಿ ಹ್ಯಾಪಿ, ಈ ರಿಯಾಕ್ಷನ್ಗೋಸ್ಕರ ನಮ್ಮ ಇಡೀ ತಂಡ ಕಾಯ್ತಿದ್ವಿ. ರಾಜು ಅವರೇ ಬನ್ನಿ. Rasha, nice. And my producer, my director, ನಮ್ಮ ಶರಣ್ಯ ಶೆಟ್ಟಿಯವರು ಹೀರೋಯಿನ್ನು. ಸೊ ನಾವೆಲ್ಲ ಭಾಳ ಖುಷಿಯಾಗಿದ್ದೀವಿ. ಆ್ಯಂಡ್ ಇಡೀ ತಂಡದ ಏನು ಒಂದಿತ್ತು, ಆ, ಒಂದು ಕಲರ್ಫುಲ್ ಸಿನಿಮಾ ಮಾಡಬೇಕು, ಜನರಿಗೆ ಒಂದು ಬೇರೆ ಥರದ್ದೇ ಒಂದು ಕಥೆನ ಬೇರೆ ಥರದ್ದೇ ಹೇಳಬೇಕು ಅಂತ ನಮ್ಮ ಏನು ಹೋರಾಟ ಇತ್ತು, ಅದು ಮೋಸ್ಟ್ ಪ್ರಾಬಬ್ಲಿ ನಾವು ಅದನ್ನು ಜಯಗಳಿಸಿದ್ದೀವಿ ಅಂತ ಅಂದ್ಕೊಂಡಿದ್ದೀವಿ. ಸೊ ಇವತ್ತಿನ ರಿಯಾಕ್ಷನ್ ಅದ್ಭುತವಾಗಿದೆ. ಸೊ ನಾಳೆಯಿಂದ ಆ, ಎಲ್ಲ ಜನತೆ ಹಾಗೂ ನಮ್ಮ ಮೀಡಿಯಾವರೆಲ್ಲ ಭಾಳ ಖುಷಿ ಪಟ್ಟಿದ್ದೀರಿ. ಪ್ರತಿಯೊಬ್ಬರಿಗೂ ತಲುಪಿಸಿ, ಪ್ರತಿಯೊಬ್ಬರು ಸಂಸಾರ ಸಮೇತರಾಗಿ ಬಂದು ನಮ್ಮ ಕೃಷ್ಣಂ ಪ್ರಣಯ ಸಖಿಯನ್ನು ನೋಡಬೇಕು ಅಂತ ಕೇಳ್ಕೊತೀನಿ. And special thanks to my director Srinivas Raju, and big thanks to my producer Prashanth, because ಈ ಸಿನಿಮಾವನ್ನು ಒಂದು ಲಾರ್ಜ್ ಸ್ಕೇಲಲ್ಲಿ ಮಾಡಬೇಕು ಅಂತ ನಾವೇನು ಅಂದ್ಕೊಂಡ್ವಿ, ಅದಕ್ಕೆ ಬೆನ್ನೆಲುಬಾಗಿ ನಿಂತಿದ್ದು ನನ್ನ ಪ್ರೊಡ್ಯೂಸರ್. ಹೇಳಿದ್ದನ್ನು, ತನ್ನ ಕನಸನ್ನು ಹೇಳಿದ್ದಕ್ಕಿಂತ ಚೆನ್ನಾಗಿ ಮಾಡಿ ತೋರಿಸಿದಂತಹ ನನ್ನ ಡೈರೆಕ್ಟರ್ ಆ್ಯಂಡ್ ಇಡೀ ತಂಡಕ್ಕೆ thank you very much. ನಮ್ಮ ಕನ್ನಡ ಜನತೆ ಇನ್ನು ಹೆಚ್ಚೆಚ್ಚಾಗಿ ಬಂದು, ಸಿನಿ ಪ್ರೇಕ್ಷಕರು ಬಂದು ಸಿನಿಮಾವನ್ನು ನೋಡಿ ಇಡೀ ತಂಡವನ್ನು ಹರಸಿ ಅಂತ ಕೇಳ್ಕೊತೀನಿ. Thank you, thank you very much.
Ravi sir ಬಂದ್ರಿ ಈಗ.
And ನಮ್ಮ ಭೂಮ್ ದೇವರು ಬಂದಿದ್ದಾರೆ.
ಬಂದವರು.
Thank you, thank you very much. ಬಾರಪ್ಪನ ಮಾತಾಡ.
ಆ, ಬಂದಂಥ ಎಲ್ಲ ನಮ್ಮ ಚಿತ್ರರಂಗದವರು, ಪ್ರೇಕ್ಷಕರು ಎಲ್ಲರೂ ಎಲ್ಲರಿಗೂ ತುಂಬ thank you, thank you, thank you. ಯಾಕೆಂತಂದರೆ ಬಹಳ ದಿನಗಳ ನಂತರ ಆ, ನಾವು ಕೆಲಸ ಮಾಡಿ ನಾವೇ ಸಿಕ್ಕಾಪಟ್ಟೆ ನಕ್ಕಿದ್ದೀವಿ. ನಿಜವಾಗ್ಲೂ ನಮ್ಮ ಆ, ಮತ್ತೆ ಒಂದು ಕುಟುಂಬಕ್ಕೋಸ್ಕರ ಒಂದು ಒಳ್ಳೆ ಅದ್ಭುತವಾದ ಸಿನಿಮಾ ಮಾಡಿದ್ದಾರೆ. ಇವಾಗ ಎಲ್ಲರೂ ಇಡೀ ಇಡೀ ಟೀಮ್ಗೆ ಸಲ್ಲಬೇಕು. ಗಣಪ, thank you, thank you. ಮತ್ತು ಇದು ಮಳೆ ವರ್ಷ ಸರ್.
ಶ್ರೀನಿವಾಸ್ ನಮ್ಮ ಡೈರೆಕ್ಟ್ರು.
ಬನ್ನಿ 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 sir.
ನಿಜವಾಗ್ಲೂ ಸರ್, ಆ, ಒಂದು ಈ ಸಂದರ್ಭಕ್ಕೆ ಕರೋನಾ ಗಿರೋನ ಮರೆಯುವಂಥ ಒಂದು ಒಳ್ಳೆ ಒಳ್ಳೆ ಸಿನಿಮಾ ಮಾಡಿದ್ರಿ. Thank you sir, thank you. ಭಾಳ ಖುಷಿ ಆಯಿತು. ಮುಂದೆ ಎಲ್ಲರಿಗೂ ಸರ್, ನೀವು ಉಗಾಂಡದಿಂದ ಬಂದು ಮಾಡಿದ್ದಕ್ಕೆ.
Thank you sir, thanks a lot, thank.
Yes sir, yes sir, thank you, thank you. ನಿಮ್ಮೆಲ್ಲರ ಸಪೋರ್ಟ್ಗೂ thank you, thank you, thank you very much. ನಮಸ್ಕಾರ.
Thank you very much.
ಮುಂಗಾರು ಮಳೆ ಮತ್ತೆ ಶುರು ಆಯಿತು. ಮತ್ತೆ ಮಳೆ ಚೆನ್ನಾಗಿ ಬರ್ತಾ ಇದೆ. ಎಲ್ಲ ಬನ್ನಿ ಥಿಯೇಟ್ರಿಗೆ, ನೋಡಿ ಎಂಜಾಯ್ ಮಾಡಿ. ನಿಮಗೋಸ್ಕರ ನಾವು ಮಾಡಿದ್ದೀವಿ, ನಮಗೋಸ್ಕರ ನೀವು ಬನ್ನಿ. Thank you so much.